ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 10ನೇ ತರಗತಿಯ ತೃತೀಯ ಭಾಷೆ ಹಿಂದಿ ವಿಷಯದಲ್ಲಿ, ಅದರಲ್ಲೂ ಪದ್ಯ ಭಾಗದಲ್ಲಿ ಬರುವಂತಹ ಬಹುಮುಖ್ಯವಾದ ಪ್ರಶ್ನೆಗಳನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಸೊ ಈಗ ನಾನು ಹೇಳ್ತಿರುವಂತಹ ಪ್ರಶ್ನೆಗಳು ಡೆಫಿನೆಟ್ ಪ್ರಶ್ನೆಗಳಾಗಿದ್ದಾವೆ. ಸೊ ಈ ಪ್ರಶ್ನೆಗಳನ್ನು ನೀವು ಅಭ್ಯಾಸ ಮಾಡಿ 100% ನಿಮ್ಮ ತೃತೀಯ ಭಾಷೆ ಹಿಂದಿಯಲ್ಲಿ ನೀವು ಒಳ್ಳೆ ಅಂಕಗಳನ್ನು ತೆಗೆದುಕೋಬೋದು ಅಂತ ಹೇಳ್ತಾ ಈ ವಿಡಿಯೋನ ನಾನು ಪ್ರಾರಂಭಿಸ್ತಾ ಇದ್ದೀನಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಮೊದಲನೇದಾಗಿ ನಾನು ಪದ್ಯ ವಿಭಾಗದಲ್ಲಿ ಹೇಳ್ತಾ ಇದ್ದೀನಿ. ಸೊ ಪದ್ಯಕ್ಕೆ ಬಂದಾಗ ಫಸ್ಟ್ ನಾನು ಮಾತೃಭೂಮಿ. ಸೊ ಈ ಪದ್ಯದಲ್ಲಿ ನಿಮಗೆ ಫಸ್ಟ್ ಕ್ವಶನ್, ಮಾತೃಭೂಮಿ ಕೋ ಹಮಾರೋ ಕಿ ಜನನಿ ಕ್ಯೂ ಕಹತೆ ಹೈ? ಸೊ ಗಾಂಧಿ, ಬುದ್ಧ और राम जैसे महान विभूतियों का जन्म इस मातृभूमि में हुआ है, इसलिए मातृभूमि को हमारे की ಜನನಿ ಕಹತೆ ಹೈ. ಹಾಗಾಗಿ ಮಾತೃಭೂಮಿಯನ್ನು ನಮ್ಮ ಜನನಿ ಅಂತ ಹೇಳಿ ನಾವು ಕರೆಯುವಂಥದ್ದು. ನೆಕ್ಸ್ಟ್, ಇದೆಲ್ಲ ಒಂದು ಅಂಕದ ಪ್ರಶ್ನೆಗಳು ನಾನು ಹೇಳ್ತಿರೋದು. ಭಾರತ್ ಕೆ ಒನ್ ಉಪವನ್ ಕೈಸೆ ಹೈ? ಭಾರತ್ ಕೆ ಒನ್ ಉಪವನ್ ಫಲ್ ಫೂಲೋಂ ಸೆ ಬರೆ ಹುಯೆ ಹೈ. ನೆಕ್ಸ್ಟ್, ಕವಿ ವರ್ಮಾ ಜಿ ಭಾರತ್ ಮಾ ಸೆ ಕ್ಯಾ ವಿನಂತಿ ಕರ್ ರಹೆ ಹೈ? कवि वर्मा जी भारत माँ से जग का रूप बदलाने की ವಿನಂತಿ ಕರ್ ರಹೆ ಹೈ. ಸೊ ಇದು ಒಂದು ವಾಕ್ಯದ ಪ್ರಶ್ನೆ ಆದ್ರೆ, ಸೊ ಈಗ ನೋಡಿ ನಿಮಗೆ ಇಲ್ಲಿ ಪ್ರಶ್ನೆ ನಾನು ಹೇಳ್ತಾ ಇದ್ದೀನಲ್ಲ, it's very important, 100% ನಿಮ್ಮ ಎಕ್ಸಾಮ್ ಅಲ್ಲಿ ಬಂದೇ ಬರುತ್ತೆ. ನೋಡಿ ಇಲ್ಲಿ 4 ಪ್ರಶ್ನೆಗಳಿದೆ. ಈ 4 ಪ್ರಶ್ನೆಗಳನ್ನ ಕೇಳಿದ್ರು ಇದು ಒಂದೇ ಉತ್ತರ. ಮಾತೃಭೂಮಿ ಕವಿತಾ ಮೇ ಭಾರತ್ ಮಾ ಕೋ ಕೈಸೆ ಚಿತ್ರಿತ್ ಕಿಯಾ ಗಯಾ? ಸೊ ಆ ಪ್ರಶ್ನೆಗೂ ಇದೇ ಉತ್ತರ. ಮಾತೃಭೂಮಿ ಕವಿತಾ ಕೋ ಭಾರತ್ ಮಾ ಕೆ ವಿಶೇಷಣತಾ हो को कैसा दर्शयन गया है? कविता में भारत माँ के प्रकृति सौंदर्य को कैसे वर्णन किया गया है? कविता में भारत माँ को स्वरूप को कैसे उभार गया है? ಸೊ ಈ 4 ಪ್ರಶ್ನೆ ಕೇಳಿದ್ರು ಮಕ್ಕಳ, ಇದು ಒಂದೇ ಪ್ರಶ್ನೆ. ಹೆಚ್ಚಾಗಿ ನಿಮಗೆ ಪ್ರಕೃತಿ ಸೌಂದರ್ಯವನ್ನು ವರ್ಣನೆ ಮಾಡಲಿಕ್ಕೆ ಕೇಳ್ತಾ ಇರ್ತಾರೆ. ಹಾಗಾಗಿ ಈ ಪ್ರಶ್ನೆಗೆ ಆನ್ಸರ್ ಇಷ್ಟೇ ನೋಡಿ, ಇಂಪಾರ್ಟೆಂಟ್. ಈ ಪ್ರಶ್ನೆ ನಿಮಗೆ ಎಕ್ಸಾಮ್ಗೆ ಬಂದೇ ಬರ್ತದೆ. 4ರಲ್ಲಿ ಯಾವುದಾದ್ರೂ ಒಂದ್ ರೀತಿ ಪ್ರಶ್ನೆ ಕೇಳಿದ್ರು ನೀವು ಇಷ್ಟೇ ಉತ್ತರ. ಭಾರತ್ ಮಾ ಹಮಾರೋ ಕೋಯ್ ಜನನಿ ಹೈ, ಭಾರತ್ ಮಾ ಗಾಂಧಿ ಬುದ್ಧ ಔರ್ ರಾಮ್ ಜೈಸೆ ಮಹಾನ್ विभूतियों की जननी है, भारत के खेत हरे भरे सुहाने है, भारत के वन उपवन फल फूलों से युक्त है, खनिजों का व्यापक धन मातृभूमि के अंदर भर हुआ है, भारत माँ मुक्त हस्त के दान धर्म और सुख संपत्ति बांट रही है, भारत माँ के एक हाथ में न्याय पताक है और दूसरे हाथ में ಜ್ಞಾನದೀಪ್ ಹೈ. ಸೊ ಇದಿಷ್ಟು ಪಾಯಿಂಟ್ಸ್ ಅನ್ನ ನೆನ್ಪಿಟ್ಕೊಳ್ಳಿ. ನೀವು ಮಾತೃಭೂಮಿ ಕವಿತೆಯಿಂದ ಯಾವುದೇ ಪ್ರಶ್ನೆ ಕೇಳಿದ್ರು ನಿಮಗೆ 3 ಅಂಕಕ್ಕೆ ಇಷ್ಟು ಪಾಯಿಂಟ್ಸ್ ಅನ್ನ ಬರೆದ್ರೆ ನಿಮಗೆ 100% 2 ಅಂಕಗಳನ್ನ ಕೊಟ್ಟೆ ಕೊಡ್ತಾರೆ. ಹಾಗಾಗಿ ಮಾತೃಭೂಮಿಯಿಂದ ಆ ಪ್ರಶ್ನೆನ ನೀವು ಮಿಸ್ ಮಾಡ್ಕೊಳ್ಳೇಬೇಡಿ.
ನೆಕ್ಸ್ಟು ಅಭಿನವ್ ಮನುಷ್ಯ. ಸೊ ಈ ಪೋಯಮಲ್ಲಿ ತುಂಬ ಇಂಪಾರ್ಟೆಂಟ್ ಕ್ವಶನ್. ನಾನು ಇಲ್ಲಿ ಹೇಳ್ತಿರೋವೆಲ್ಲ ನಿಮಗೆ ಡೆಫಿನೆಟ್ ಕ್ವಶನ್ಸ್ ಮಕ್ಕಳ, ಇದು ಬರುತ್ತಾ ಅದು ಬರ್ತದ ಅಂದ್ಬಿಡಿ, ಇದನ್ನು ಹೇಳ್ತಿರೋವೇ ಡೆಫಿನೆಟ್ ಕ್ವಶನ್ಸ್, ಹಾಗಾಗಿ ಇದನ್ನು ಅಭ್ಯಾಸ ಮಾಡಿ. ಸೊ ಇಲ್ಲಿ ಮೂರು ಪ್ರಶ್ನೆಗಳಿಗೂ ಒಂದೇ ಉತ್ತರ. ಅಭಿನವ್ ಮನುಷ್ಯ ಕವಿತಾ ಕಾ ಆಶಯ ಕ್ಯಾ ಹೈ, ಅದರ ಆಶಯ ಏನು ಅಂತ ಕೇಳಿದ್ರು ಅದೇನೆ. ದಿನಕರ್ ಜಿ ಕೆ ಅನುಸಾರ್ ಮಾನವ್ ಕಾ ಸಹಿ ಪರಿಚಯ ಕ್ಯಾ ಹೈ, ಅದಕ್ಕೂ ಇದೇ ಉತ್ತರ. ಅಭಿನವ್ ಮನುಷ್ಯ ಕೆ ಆಧಾರ್ ಪರ್ ಮನುಷ್ಯ ಕಾ ಸಹಿ ಪರಿಚಯ ಕೈಸೆ ಸ್ಥಾಪಿತ್ ಕಿಯಾ ಗಯಾ ಹೈ. ಸೊ ಈ ಮೂರು ಪ್ರಶ್ನೆಗೂ ಇದಿಷ್ಟೇ ಆನ್ಸರ್. ಮಾನವ್ ಮಾನವ್ ಸೆ ಪ್ರೇಮ್ ಕಾ ಶ್ರಿತಾ ಜೋಡ್ಕರ್ ಆಪಸ್ ಕಿ ದೂರಿ ಕೋ ಮಿಟಾನಾ, ಸ್ವಯಂ ಕೋ ಪಹಚಾನಾ, ಬಾಯಿ ಬರೆ ಕೋ ಸಮಜಾನಾ, ವೃದ್ಧಿ ಪರ್ ಹೃದಯ ಕಿ ಜೀತ್ ಕರ್ನಾ. ಸೊ ಇದಿಷ್ಟು ಆನ್ಸರನ್ನು ನೀವು ಇದು ಒಂದೇ ಪ್ರಶ್ನೆಗೆ ನೀವು ಬರೆದ್ರೆ ಸಾಕು, ನಿಮಗೆ ಅಂಕಗಳು ಸಿಗ್ತದೆ. ನೆಕ್ಸ್ಟ್, ಅಭಿನವ್ ಮನುಷ್ಯ ಪ್ರಕೃತಿ के हर तत्व पर विजयी बनकर आसीन हुआ है कैसे? कविता के दिनकर जी ने आधुनिक मानव की भौतिक साधन का परिचय कैसे किया है? प्रकृति पर सर्वत्र है विजय पुरुष आसीन, इस पंक्ति का आशय स्पष्ट कीजिए. ಸೊ ಇವು ಮೂರು ಪ್ರಶ್ನೆ ಕೇಳಿದ್ರು ಮಕ್ಕಳ, ಇದಿಷ್ಟೇ ಆನ್ಸರ್. ಓಕೆನಾ?
आज के मानव के हाथ में जल, विद्युत और बाप बांधे हुए हैं। पवन का ताप भी मानव के हुक्म पर चढ़ता उतरता है। आज मानव एक समान नदी, पर्वत और सागर लांग रहा है। आज के मानव का यान गगन में भी जा रहा है। आज के मानव को हाथ को देखकर परमाणु भी कांप रहे हैं। ಸೊ ಇದಿಷ್ಟು ಮೂರು ಪ್ರಶ್ನೆಗೂ ಸಹ ನೀವು ಇದಿಷ್ಟು ಆನ್ಸರನ್ನು ಬರೆದ್ರೆ ಸಾಕು. ಒಂದೊಂದು ಪ್ರಶ್ನೆಗೂ ಬೇರೆ ಬೇರೆ ಇಲ್ಲ, ಈ ಮೂರೂ ರೀತಿ ಪ್ರಶ್ನೆ ಕೇಳಿದ್ರು ಇದಿಷ್ಟು ಆನ್ಸರನ್ನು ನೀವು ಬರೆದ್ರೆ ಅಭಿನವ್ ಮನುಷ್ಯದಿಂದ ತುಂಬ ಈಸಿಯಾಗಿ ಅಂಕಗಳನ್ನು ನೀವು ಪಡ್ಕೊಬೋದು. ನೆಕ್ಸ್ಟ್ ನಾವು ತುಳಸಿಗೆ ದೋಹೆಗೆ ಹೋದರೆ ನಿಮಗಲ್ಲಿ ಗೊತ್ತಿದೆ, ಅಲ್ಲಿ ಕೇಳುವಂಥದ್ದೇ ಭಾವಾರ್ಥ, ಅರ್ಥ ಆಗ್ತದೆ. ಅದರಲ್ಲಿ ಯಾವ ಭಾವಾರ್ಥವನ್ನು ಕೇಳ್ತಾರೆ ಅದನ್ನು ನಾನು ಕೊಟ್ಟಿದ್ದೀನಿ ಇಲ್ಲಿ. ಸೊ ವೆರಿ ಇಂಪಾರ್ಟೆಂಟ್. ಅದರಲ್ಲಿ ನಿಮಗೆ ಒಂದು ಅಂಕದ ಏನಾದರೂ ಪ್ರಶ್ನೆಯನ್ನು ಕೇಳಿದರೆ ಯಾವ ರೀತಿ ಕೇಳ್ಬೋದು ಅಂದರೆ, ಮನುಷ್ಯಕ್ಕೆ ಜೀವನ್ ಮೇ ಪ್ರಕಾಶ್ ಕೈಸೆ ಫೈಲ್ತಾ ಹೈ और ರಾಮ್ ನಾಮ್ ಮಹಿಮಾ ಕೆ ಬಾರೆ ಮೇ ತುಳಸಿದಾಸ್ ಕ್ಯಾ ಕಹತೆ ಹೈ. ರಾಮನಾಮವನ್ನು ನಾವು ಹೇಳೋದ್ರಿಂದ ಏನಾಗುತ್ತೆ ಅನ್ನೋದನ್ನು ಅವರು ಹೇಳಿದ್ದಾರೆ. ರಾಮ್ ನಾಮ್ ಜಪ್ನೆ ಸೆ ಮಾನವ್ ಕಿ ಆಂತರಿಕ್ ಔರ್ ಬಹುತ್ ಶುದ್ಧಿ ಹೋತಿ ಹೈ. ಸೊ ಇದಿಷ್ಟು ಒಂದು ಅಂಕಕ್ಕೆ ಅಥವಾ ಎರಡು ಅಂಕಕ್ಕೆ ಏನಾದರೂ ಅದನ್ನು ಕೇಳ್ಬೋದು ಅಷ್ಟೇ. ಸೊ ಆದರೆ ನಿಮಗೆ ತುಳಸಿ ದೋಹೆಯಲ್ಲಿ ಕೇಳುವಂಥದ್ದು ಭಾವಾರ್ಥ. ಸೊ ಇಲ್ಲಿ ನಾನು ಫಸ್ಟ್ನೇದು ಕೊಟ್ಟಿದ್ದೀನಿ ನೋಡಿ, ಯಾವ ರೀತಿ ಬರೀಬೇಕು ಪ್ರಸ್ತಾವವನ್ನು, ಭಾವಾರ್ಥ ಮತ್ತು ದೋಹಿಕ ಸಂದೇಶ, ಇದಿಷ್ಟನ್ನು ನೀವು ಬರೀಬೇಕು. ಅರ್ಥ ಆಗ್ತಾ ಇದೆಯಾ? ಸೊ ನಾನಿಲ್ಲಿ ಕೊಟ್ಟಿದ್ದೀನಲ್ಲ, ವಿಡಿಯೋನ ಪಾಸ್ ಮಾಡಿ. ಈ ಲೈನ್ ಅಂತೂ ತುಂಬಾ ಇಂಪಾರ್ಟೆಂಟ್. ಇನ್ನು ಮೂರು ಲೈನ್ಸ್ಗಳು ಯಾವ್ಯಾವ ಇದ್ದಾವೆ ಅದನ್ನು ನಾನು ಹೇಳ್ತಾ ಹೋಗ್ತೀನಿ ನೋಡಿ. ವಿಡಿಯೋವನ್ನು ಪಾಸ್ ಮಾಡಿ, ಅಥವಾ ನಿಮಗೆ ಈ ತುಳಸಿ ದೋಹೆಗಳ ಭಾವಾರ್ಥನೇ ಬೇಕಾದರೆ ನಿಮಗೆ ಒಂದು PDF ಅನ್ನು ನಾನು ಕೊಟ್ಟಿರ್ತೇನೆ ಡಿಸ್ಕ್ರಿಪ್ಷನಲ್ಲಿ, ಅಭ್ಯಾಸ ಮಾಡ್ಕೊಳ್ಳಿ. ನಂತರ ಇಲ್ಲೂ ಸಹ ಇದೆ ನಿಮಗೆ ದೋಹೆಗಳು. ಸೊ ಇದನ್ನು ಹೆಚ್ಚಾಗಿ ಕೇಳೋ ಸಾಧ್ಯತೆ ಇಲ್ಲ. ಸೊ ಇಲ್ಲಿ ಇನ್ನೊಂದು ಇದೆ, ನಾಲ್ಕನೇ ನೋಡಿ, ತುಳಸಿ ಸಾತಿ ವಿಪತ್ತಿಗೆ ವಿದ್ಯು ವಿನಾಯಕ್ ವಿವೇಕ್ ಸಾಹಸ್ ಸುಕೃತಿ ಸುಸ್ತಿ ಪರ್ವತ್ ರಾಮ್ ಭರೋಸಾ ಹೇಕ್. ಸೊ ಈ ಒಂದು ಲೈನನ್ನು ನಿಮಗೆ ಹೆಚ್ಚಾಗಿ ಕೇಳ್ತಾ ಇದ್ದಾರೆ. ಸೊ ಅದನ್ನು ಅಭ್ಯಾಸ ಮಾಡಿ. ಅದೇ ರೀತಿ ಈ ಲೈನನ್ನು ಸಹ ನೀವು ಅಭ್ಯಾಸ ಮಾಡಬೇಕು. ಇದು ಸಹ ವೆರಿ ಇಂಪಾರ್ಟೆಂಟ್. ಈ ಇದರಲ್ಲಿ ನಿಮಗೆ ಈ ಮೂರನ್ನು ನೀವು ಚೆನ್ನಾಗಿ ಅಭ್ಯಾಸ ಮಾಡಿ. ಇಷ್ಟು ಭಾವಾರ್ಥದಲ್ಲಿ ನಿಮಗೆ ಯಾವುದಾದ್ರೂ ಒಂದನ್ನು ನಿಮಗೆ 4 ಅಂಕಕ್ಕೆ ಕೇಳ್ತಾರೆ. ಸೊ ಹಾಗಾಗಿ ಚೆನ್ನಾಗಿ ಅಭ್ಯಾಸ ಮಾಡಿದರೆ ನೀವು ಅಂಕಗಳನ್ನ ಪಡ್ಕೋಬೋದು. ನೆಕ್ಸ್ಟ್ ಸಮಯಕ್ಕೆ ಪಹಚಾನ. ಸೊ ಈ ಪಾಠದಿಂದ ವೆರಿ ಇಂಪಾರ್ಟೆಂಟ್, ಕೇಳೇ ಕೇಳ್ತಾರೆ, 100% ಫಿಕ್ಸ್ ಕ್ವಶನ್ ಇದು. समय की पहचाना कविता को समय के महत्व को कैसे समझाया गया है ಅಥವಾ ಕವಿತಾ ಕೆ ಅನುಸಾರ ಸಮಯ ಕಾ ಸದುಪಯೋಗ ಕೈಸೆ ಕರ್ನಾ ಚಾಹಿಯೆ. ಈ ಪ್ರಶ್ನೆ ಅಂತೂ ಬಹಳ ಸರಿ ಕೇಳ್ತಾ ಇದ್ದಾರೆ, ಅಭ್ಯಾಸವನ್ನು ಮಾಡಲೇಬೇಕು ನೀವು. ಸಮಯ ಕಿ ಪಹಚಾನ ಕವಿತಾ ಕಾ ಸಂಕ್ಷಿಪ್ತ ಸಾರಾಂಶ ಲಿಖಿಯೇ, ಕಂಪ್ಲೀಟ್ ಸಾರಾಂಶವನ್ನು ಕೇಳಿದ್ದಾರೆ. ಕವಿತಾ ಕೆ ಅನುಸಾರ ಸಮಯ ಬಹುತ್ ಹಿ ಅನ್ಮೋಲ್ ಹೈ ಕೈಸೆ. ಸೊ ಇಲ್ಲಿ 4 ಥರದ ಪ್ರಶ್ನೆಯನ್ನು ಕೇಳ್ತಾರೆ ಮಕ್ಕಳೇ. ಈ 4 ಥರದ ಪ್ರಶ್ನೆಗಳಿಗೂ ಇದಿಷ್ಟು ಆನ್ಸರನ್ನು ನೀವು ಬರೆದ್ರೆ ಸಾಕು. ವೆರಿ ಇಂಪಾರ್ಟೆಂಟ್ ಫಿಕ್ಸ್ಡ್ ಕ್ವಶನ್, ನಿಮಗೆ 3 ಅಂಕಕ್ಕೆ ಈ ಪ್ರಶ್ನೆಯನ್ನು ಕೇಳೇ ಕೇಳ್ತಾರೆ. ಸಮಯ ಧನ್ ಸೆ ಬಿ ಅನ್ಮೋಲ್ ಹೈ, ಅಷ್ಟು ದುಡ್ಡಿಗಿಂತಲೂ ಅದು ಪ್ರಮುಖವಾದಂಥದ್ದು. ಸಬ್ ಸಮಯ ಸುಸಮಯ ಹೋತಾ ಹೈ, ಸಮಯ ಕೋ ನಷ್ಟ ಕರ್ನೆ ಸೆ ಸುಖ ನಹಿ ಮಿಲ್ತಾ, आलस्य को छोड़कर जो काम करना है उसी समय से करना चाहिए। चक्रवर्ती होकर भी हम खोए हुए समय को पा नहीं सकते। कोई भी संपत्ति समय की समानत नहीं कर सकती। समय इसका दिया हुआ अनुपम धन है। एक पल को भी तुच्छ समझाना नहीं चाहिए, क्योंकि इनकी एक एक पल से हमारा जीवन बन है। हम जो भी काम करते हैं उसे मन लगाकर करना चाहिए। हमारी आत्म पर हमें विश्वास करना चाहिए और संदेश को भाग देना चाहिए। सब समय सुसमय है, इसको देंगे तो हमेशा के लिए पश्चाताप पड़ेगा. ಸೊ ವೆರಿ ಇಂಪಾರ್ಟೆಂಟ್, ಇದನ್ನು ಫಿಕ್ಸ್ ಮಕ್ಕಳ ಕಲ್ತ್ಕೊಳ್ಳಿ. ವಿಡಿಯೋ ಪಾಸ್ ಮಾಡಿ ಬರ್ಕೊಂಡು ನೀವು ಕಲ್ತ್ಕೊಳ್ಳಿ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಸಮಯ ಕಿ ಪಹಚಾನ ಕವಿತಾ ಕೆ ಅನುಸಾರ ಸಮಯ ಕಾ ಸದುಪಯೋಗ ಕೈಸೆ ಕರ್ನಾ ಚಾಹಿಯೆ. ವೆರಿ ಇಂಪಾರ್ಟೆಂಟ್ ಕ್ವಶನ್. ಆಲಸ್ಯ ಕೋ छोड़कर बिना किसी बहाने बनाए जो काम करना है उसी समय से मन लगाकर करना चाहिए, तभी समय का सदुपयोग होता है। नेक्स्ट, कविता का अनुसार मनुष्य के लिए सुख की प्राप्ति कब संभव है? समय को नष्ट ना करके सुसमय पर जो काम करना है उसे उसी समय ही मन लगाकर करे, तभी तो मनुष्य के लिए सुख की प्राप्ति संभव है। ಸೊ ಇದಿಷ್ಟು ಪ್ರಶ್ನೆಗಳನ್ನು ನೀವು ಸಮಯ ಕಿ ಪಹಚಾನದಿಂದ ನೀವು ಅಭ್ಯಾಸ ಮಾಡಬೇಕು. ನೆಕ್ಸ್ಟ್ ಸೂರ್ ಶ್ಯಾಮ್. ಸೊ ಇದರಲ್ಲಿ ನೋಡಿ ಯಾವುದೆಲ್ಲ ಇಂಪಾರ್ಟೆಂಟ್ ಪ್ರಶ್ನೆಗಳು ಯಾವ ರೀತಿ ಬರ್ತವೆ ಅಂತ ನಾನು ಇಲ್ಲಿ ಕೊಟ್ಟಿದ್ದೀನಿ. ಮೊದಲನೇದು, ಕೃಷ್ಣ ಬಲರಾಮ್ ಕೆ ಪ್ರತಿ ಕ್ಯೂ ನಜರ್ ಹೈ? बाल कृष्ण अपनी माता यशोदा से क्या क्या शिकायत करता है? बालकृष्ण बलराम के साथ खेलने क्यों नहीं जाना चाहता है? बलराम कृष्ण के माता पिता के बारे में क्या कहता है? ಸೊ ಇದಿಷ್ಟು ಪ್ರಶ್ನೆಗೂ ಇದಿಷ್ಟೇ ಉತ್ತರ. बाई बलराम बहुत चिढ़ाता है। बलराम कहता है, तुम्हें माँ यशोदा ने जन्म नहीं दिया है, बालिक मोल लिया गया हूँ। बलराम बार बार पूछता है कि तुम्हारे माता पिता कौन हैं। बलराम कहता है, नंद और यशोदा गोरे हैं, लेकिन तुम क्यों काले हो? बलराम की बात सुनकर ग्वाला मित्र चुटकी बास्कर हंसते हैं। ಸೊ ಇದಿಷ್ಟನ್ನು ನೀವು ಇದಕ್ಕೆ ಬರೀಬೇಕು. ನೆಕ್ಸ್ಟ್ ಇದರಲ್ಲಿ ಇಂಪಾರ್ಟೆಂಟ್ ಪ್ರಶ್ನೆ ಯಾವುದು ಹೆಚ್ಚಾಗಿ ಕೇಳುವಂತಹದ್ದು ಅಂದರೆ, ಕೃಷ್ಣ ಅಪ್ನಿ ಮಾ यशोदा पर क्यों उदास होता है? कृष्ण अपनी माता यशोदा से क्यों नजर है? ಸೊ ಇದೆಷ್ಟು ಪ್ರಶ್ನೆಗೂ ಇದೇ ಉತ್ತರ. बाल कृष्ण समझाता है कि माता यशोदा केवल उसे ही मारती है और भाई बलराम पर गुस्सा नहीं करती, इसलिए कृष्ण अपनी माता यशोदा के प्रति नजर है। ಮೂರನೇ ಪ್ರಶ್ನೆ, ಯಶೋಧ ಕೃಷ್ಣ को कैसे मनाती है? यशोदा कृष्णा को किस प्रकार सांत्वन देती है? यशोदा कृष्णा के क्रोध को कैसे शांत करती है? ಸೊ ಇದಿಷ್ಟು ಪ್ರಶ್ನೆಗಳಿಗೂ ನಿಮಗೆ ಒಂದೇ ಆನ್ಸರ್. यशोदा सांत्वन देता कहती है, हे कृष्णा सुनो, बलराम जन्म से
चुगलखोर है।
मैं गोधन की कसम खाकर कहती हूँ, मैं ही तेरी माता हूँ और तुम मेरे पुत्र हो। नेक्स्ट, यशोदा क्यों खुश होती है? कृष्णा के क्रोधयुक्त मुख को देखकर और उसकी बातों को सुनकर यशोदा खुश होती है। ಸೊ ಇದಿಷ್ಟು ಪ್ರಶ್ನೆಗಳು ನಿಮಗೆ ಸೂರ್ ಶ್ಯಾಮ್ ಪದ್ಯದಿಂದ ಬರುವಂತಹ ಪ್ರಶ್ನೆಗಳು. ಸೊ ಇದಿಷ್ಟು ನಾನು ಕೊಟ್ಟಿರುವಷ್ಟನ್ನು ಕಲ್ತ್ಕೊಳ್ಳಿ. ನೆಕ್ಸ್ಟು ಹೋಶಿಯಾರ್ ಕರ್ನೆ ವಾಲೋ ಕಿ ಕಭಿ ಹಾರ್ ನಹಿ ಹೋತಿ. ಸೊ ಇದರಲ್ಲಿ ನಿಮಗೆ ಪದ್ಯಾಂಶವನ್ನು ಕೊಡ್ತಾರೆ. ಸೊ ಇದಿಷ್ಟು ಲೈನ್ಗಳನ್ನು ನೀವು ಚೆನ್ನಾಗಿ ಅಭ್ಯಾಸ ಮಾಡಿ 100% ನೀವು ಪದ್ಯಾಂಶದಿಂದ ಒಳ್ಳೆಯ ಅಂಕಗಳನ್ನು ನನಗೆ ಇಲ್ಲಿ ಏನು ಕೊಟ್ಟಿದ್ದೀನೋ ಇದಿಷ್ಟು ಪ್ರಶ್ನೆಗಳನ್ನು ಕಲ್ತ್ಕೊಳ್ಳಿ. ಇವೆಲ್ಲ ಡೆಫಿನೆಟ್ ಪ್ರಶ್ನೆಗಳೇ ಆಗಿದ್ದಾವೆ. ಸೊ ಆದರೆ ನಾನು ನಿಮಗೆ PDFನ್ನು ಹಾಕ್ತೀನಿ. ಸೊ ಇದಿಷ್ಟನ್ನು ನೀವು ಅಭ್ಯಾಸ ಮಾಡ್ಕೊಳ್ಳಿ. ಸೊ ಇಲ್ಲಿ ತನಕ ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.